ಏ ಏ ಏನು ನಿಮ್ಮನೆ ಅನ್ಕೊಂಡೇನಿ ಇದನ್ನ? ಏನ್ ಹಂಗ ಒಳ್ಳೆ ಕತ್ತಿ ನುಗ್ದೆ ನುಗ್ಗಕತ್ತಿಯಲ್ಲ, ಏನ್ ತಿಳ್ಕೊಂಡಿ ನೀನು? ಹೋಗ ಮೊದ್ಲ ಕೈಕಾಲ್ ತಕೋ. ಅಲ್ಲ, ಮನಿ ಒಳಗೆ ಬರ್ಬೇಕಾದ್ರೆ ನಾ ಕೈಕಾಲ್ ತಕೊಂಡ್ ಬರ್ಬೇಕನ್ನೋದು ನಮ್ಮ ಮನೆಗಿರೋದು ಪದ್ಧತಿ. ಅಂತಂದ್ರ ನೀನು ಒಳ್ಳೆ ದನ ನುಗ್ದ ನುಗ್ಗಕತ್ತಿಯಲ್ಲ, ನಿನಗೇನು ಬಂದಿದ್ದೀತಾ?
ಹಂಪಮ್ಮಕ್ಕರ ಬೇಸರ ಮಾಡ್ಕೋಬೇಡ್ರಿ. ಹೊರಗ ನೀವು ನಿಮ್ಮ ಮನೆ ಪದ್ಧತಿ ಗೊತ್ತೈತ್ರಿ. ಹೊರಗಿಟ್ಟಿರಲ್ಲ ತುಂಬಿ, ಇದ್ರಾಗ ದೋಣ್ಯಾಗ ನೀರು, ದೋಣ್ಯಾಗಿನ ನೀರು ತಗೊಂಡ್ ಕೈ ಕಾಲು ಮಕ ತಕ್ಕೊಂಡ್ ಅಲ್ಲಿ ಅದೆಂತದ ಸಬಕಾರ ಅಂತ ಇಟ್ಟಿರಲ್ರಿ, ಸೌಳು ಸೌಳು ಹಚ್ಚಿ ಕೈ ತಕ್ಕೊಂಡ್ ಬಂದಿನ್ರಿ. ಅದು ಏನಾತಂದ್ರಿ, ಮತ್ತಲ್ಲಿ ಹೊರಗೆ ಮಾತಾಡೋ ವಿಷಯ ಅಲ್ಲ ನೋಡ್ರಿ. ಮತ್ ನೀವು ಬೇರೆ ಹೇಳಿದ್ರಿ ಹಾಲು ಕೊಟ್ಟಿರೋ ವಿಷಯನ ಯಾರಿಗೂ ಹೇಳ್ಬೇಡ ಅಂತ ಹೇಳಿ, ನಿಮ್ಮ ಮನೆಗೆ ಯಾರಿಗೂ ಗೊತ್ತಾಗದ್ ಬೇಡ ಅಂದಿದ್ದಕ್ಕೆ ಇಲ್ಲಿವರೆಗೂ ಬಂದಿನ್ರಿ. ಇಲ್ಲ ಅಂದ್ರೆ ಬರ್ರಿ, ಅಲ್ಲೇ ಪಡ್ಸಾಲೆಗ ನಿಂತು ಮಾತಾಡ್ತೀನಿ.
ಎಲ್ಲ ಇವಳ ನನ್ನನ್ನ ಹೆದರ್ಸಂಗದೆ ನೀನು? ಏನ್ ಬೇಕು ನಿನಗ? ಅದಷ್ಟು ಹಾಲು ಕುಡ್ಸಿದ್ದಕ್ಕ ರೊಕ್ಕ ಕೇಳಕ್ ಬಂದಿ ನೀನು? ಎಷ್ಟು ಬೇಕು? ಒಂದ್ 10 ರೂಪಾಯಿ ಮಕ್ಕಕ್ ಬಿಸಾಕ್ತೀನಿ, ತಗೊಂಡೋಗ್ ಸಾಯ್ರಿ ಇಬ್ರು.
<laughs> ನಿಮ್ದು ಸಾವ್ಕಾರ ಬುದ್ಧಿ ಏನನ್ನ ನನಗ ಭಾಳ ಚಲೋ ಗೊತ್ತೈತ್ರಿ. ಹಂಪಮ್ಮಕ್ಕರ, ನಾ ಅದಕ್ಕೆ ಬಂದಿಲ್ರಿ. ಕೂಸ್ಗೆ ನೆದ್ರ ತೆಗಿಬೇಕಾಗಿತ್ತು, ಅದಕ್ಕೆ ಬಂದೀನಿ.
ನಮಗ ನಮ್ಮ ಮನೆ ಕೂಸಿಗೆ ನೆದ್ರ ತೆಗೆದು ಗೊತ್ತೈತಿ, ಉಣ್ಸೋದು ಗೊತ್ತೈತಿ. ನೀನ್ ಹಲಾಮಲ ಒಮ್ಮೆ ಕೊಟ್ಟಾಳಾಕಿ ನಿಮ್ಮಕ್ಕ ಹಾಲ್ ಅಂತಂದ ಅದ ನೆವ ಮಾಡ್ಕೊಂಡು ನಮ್ಮ ಮನೆಗೆ ಬರೋದ್ ಸರಿ ಇರೋದಲ್ಲ.
ನೀವೇನಾರ ಅನ್ಕೋರಿ, ಈಗ ಕೂಸು ಆಮೇಲೆ ಹೊಟ್ಟೆನೋವು ಆತಂತಂದು ಅಳಕತ್ತು ಅಂದ್ರೆ ನನಗೆ ಗೊತ್ತಿಲ್ಲ. ನಮ್ಮ ಪದ್ಧತಿ ಏನೈತೆ ಅದನ್ನ ಮಾಡ್ಬೇಕು. ಮೊದ್ಲು ಹೆತ್ತ ತಾಯಿ ಹಾಲು ಕುಡ್ಸಿದ್ರೆ ನಮ್ಮ ಕಡೆಗೆ ಅದನ್ನ ಮಾಡ್ತಾರ. ಆದ್ರ ಮತ್ ನೀವು ಕೂಸ್ ಕೊಟ್ರ ಆಕಿ ಕೈಲೇ ತೆಗಿಸ್ತಿದ್ದೆ, ಆದ್ರೆ ನೀವು ಮತ್ತೆ ಕೊಡೋದಿಲ್ಲ ಅಂತ ಗೊತ್ತೈತಲ್ಲ, ಅದಕ್ಕ ಆಕಿ ಕೈಲೇನ ಒಂದು ಏನೇನ್ ಮಾಡ್ಬೇಕ ಅದ್ರದ್ದು ಪದ್ಧತಿ ಹೆಸರು ಹೇಳಿದ್ರ ಅದು ಹತ್ತಲ್ಲಂತ. ಅದಕ್ಕ ನೋಡ್ರಿ, ತಗಿ ಅಂದ್ರೆ ತೆಗಿತೀನಿ ನೆದರು, ಬ್ಯಾಡ ಅಂದ್ರೆ ನನ್ನ ಪಾಡಿನ ಹೊಕ್ಕಿನಿ. ಮತ್ತೆ ಒಡ್ದ ಹೇಳು ಏನೇನ್ ತಂದಿ ಅಂದ್ರೆ ಮತ್ತೆ ಒಡ್ದ ಹೇಳ್ತೀನಿ.
ಅಲ್ಲ, ನನಗೂ ಗೊತ್ತೈತಿ, ತೆಗಿತಾರ. ಆದ್ರ ಈಗ ಈಗ ಬೇಡ, ಆಮೇಲೆ ಬಾ ಹೋಗು.
ನೋಡ್ರಿ ಹಂಪಮ್ಮಕ್ಕರ, ನನ್ನ ಗಂಡಗ ಆರಾಮಿಲ್ಲ ಅನ್ನೋದು ನಿಮಗೂ ಗೊತ್ತೈತ್ರಿ. ನನಗ ಮನ್ಯಾಗ ವಾರೆ ಬಗ್ಸಿ ಜಗ್ಗದವು. ಅದನ್ನ ಬಿಟ್ಟು ನಾನು 3 ದಿನಕ್ಕೊಂದ್ಸರಿ ಬಂದೆ ನಿಮ್ಮ ಮನ್ಯಾಗ ನೆದರ್ ತಕೊಂಡ್ ನಿಂದ್ರುದಿಲ್ಲ. ಈಗ ಆಕಿ ಕೊಟ್ ಕಷಾಳ ಮಕ್ಕ ನೆನಪು ಮಾಡಿ ತಂದಿನಿ, ತೆಗಿ ಅಂದ್ರೆ ತೆಗಿತೀನಿ, ಇಲ್ಲ ಸುಮ್ಮನೆ ನಮ್ಮ ಮನೆ ನಾ ಹೊಕ್ಕಿನಿ. ಅದೇನ ಅಂತಾರಲ್ಲ ಹಂಗ ಒಂದ್ 2 ಸೇರ್ ಜೋಳ ಕೊಡ್ರಿ. ನಮ್ಮ ಮನ್ಯಾಗ ಅಪ್ಪುಟ ಜೋಳ ಖಾಲಿಗ್ಯಾವು, ಜೋಳ ಕೊಡಕ್ಕಿನ ಹಿಟ್ಟ ಕೊಟ್ಬಿಡ್ರಿ. ಮನ್ಯಾಗ ಹಾಕ್ಸ್ಕೊಂಬರೋರು ಯಾರು ಇಲ್ಲ, ಈ ಮಳೆ ಒಂದ್ ಹತ್ತೈತಲ್ಲ ಅದಕ್ಕ.
ಯವ್ವ, ಹೌದವ ಹೌದು, ನಾ ಏನೋ ಅನ್ಕೊಂಡಿದ್ ಬಿಡ, ನಿನಗೂ ನಿಮ್ಮ ಅತ್ತಿದ ಬಂದಿದ್ ಬುದ್ಧಿ.
ಹಂಗಾರಿ ಯಾರ್ಯಾರು ಹೆಂಗಿರ್ತಾರ ನೋಡ್ರಿ, ಅವ್ರ ತಕ್ಕಂಗ ನಾವು ಮಾತಾಡ್ತೀವಿ. ನೀವೇನ್ರ ಅನ್ಕರಿ, ನನಗೇನ್ ಬೇಜಾರಿಲ್ಲ. ನನ್ನ ನೀವು ಎದುರು ವಾದಿಸ್ತೀನಿ ಅಂತಂದ್ರ ಅನ್ಕೊಳ್ರಿ, ಮೂಗಿನ ಮ್ಯಾಗ ಸಿಟ್ಟೈತಂತಂದ್ರ ಅನ್ಕೊಳ್ರಿ, ನನಗೇನ್ ಬೇಸರ ಇಲ್ರಿ. ನಾ ಇರೋದ ಹಂಗ. ನೀವು ನನ್ನನ್ನು ಹೆಂಗ್ ಮಾತಾಡ್ತೀರಿ, ನಾನು ನಿಮ್ ಜೊತೆ ಹಂಗ ಮಾತಾಡ್ತೀನಿ. ನೀವು ಚಂದಾಗ ನಗ್ನಗ್ತಾ ಏನು ಲಕ್ಷ್ಮಿ ಅಂದ್ರೆ ನಾನು ಏನ್ರಿ ಅಮ್ಮಾರ ಅಂತೀನಿ. ನೀವು ಅದನ್ನ ಬಿಟ್ಟು ತ್ರಿಷಷ್ಟಿ ಮಾತು ಮಾತಾಡಿದ್ರೆ ಮತ್ತೆ ನಾನು ತ್ರಿಷಷ್ಟಿನ ಅದೀನ್ರಿ. ಏನ್ ಮಾಡೋಣ್ರಿ ಹೇಳ್ರಿ.
ಅಯ್ಯೋ, ನೀನೇನ ಜಗಳಕ್ಕ ಬಂದ್ ನಿಂತಂಗೈತೆ?
ಅದೆಲ್ಲ ಬಿಡ್ರಿ ಅಮ್ಮಾರ, ನಾನೇನ್ ಜಗಳಕ್ ಬಂದಿಲ್ಲ. ಕರೆನ ಯಾರ್ ಸೇರ್ ಹಿಟ್ಟು ಕೊಡ್ರಿ ಜೋಳದ್ದು. ನಮ್ಮನೆ ಕಂಡಾಪಟ್ಟಿ ಮಂದಿಯಾಗಿವಿ, ಹಿಟ್ಟ ಅಪ್ಪುಟ ಇಲ್ಲ. ಬಂದ ಅಳಿಯನ ಹತ್ರ ಕೇಳೋದು ಬೇಷ್ ಆಗೋದಿಲ್ಲ, ಕೊಡ್ರಿ.
ಇದು ಒಮ್ಮೆ ಕೊಡ್ತೀನಿ, ಹಗ್ಲ ಮುಗ್ಲ ಅದ ನೆವ ಮಾಡ್ಕೊಂಡು ನಮ್ಮ ಮನೆಗೆ ಬರ್ಬೇಡ ಹೇಳಿ ನೋಡ್ ನಾನು.
ನೀವು ಹೋಗಿ ಹಿಟ್ಟು ತಗೊಂಬರ್ರಿ, ನಾನು ಅಷ್ಟಂತ ಏನಾದ್ರೂ ತೆಗಿತೀನಿ, ಹೋಗ್ರಿ.
ಆತು, ಇಲ್ಲೇ ಇರು, ಹೊರಗೆ ಬಂದು ನಾಟಕ ಚಾಲು ಮಾಡ್ಬೇಡ. ಅದೇನ್ ಮಾಡ್ತೀಯ ಮಾಡಿ ಇಲ್ಲೇ.
ಥು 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 ನೈ ಥು ನೈ ಥು ನೈ ಥು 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 ಥು. ಊರ್ ಕಣ್ಣು ಅವ್ರ ಕಣ್ಣು ಇವ್ರ ಕಣ್ಣು ಅಂದ್ರೆ ಢೀಮ್. ಯಾಕವ್ವ ಬುನಕ್ಕ ಬಹಳ ಬೇಸರದ ಕುಂತಿದಿ, ಏನಾತ?
ಆ, ಏನಿಲ್ಲ, ನಿನ್ನೆದುರು ತೆಗಿದ?
ತೆಗದ್ನಲ್ಲ, ನಮ್ ಕೂಸು ನೆದ್ರ ತೆಗೆದು ಗೊತ್ತಾಗೋದಿಲ್ಲ ನಂಗೆ, ತೆಗದ್ನವ.
ಏನಂದಿ?
ಏನಿಲ್ಲ, ಯಾಕ ಬೇಸರದ ಕೂತಿಯಲ್ಲ ಅಂತ ಕೇಳಿದೆ. ಕೂಸು ಬೇಷ ಹಾಲು ಕುಡಿಯಕತ್ತಲ್ಲ ಈಗ? ಆ?
ಹ್ಮ್, ಇಲ್ಲ, ನಾ ಎಷ್ಟೇ ಸಮಾಧಾನ ಮಾಡಿದ್ರೂ ಸಮಾಧಾನ ಆಗಲ್ಲ. ಹಾಲು ಕುಡಿವಲ್ದು. ಆಗಲೇ ನಿಮ್ಮ ಅಕ್ಕ ಕುಡಿಸಿ ಹೋಗಿದ್ದ, ಈಗ ಮಕ್ಕೊಂಡೈತ್ ನೋಡು.
ಹೌದು, ಮಕ್ಕೊಂಡಾಗ ನೆದ್ರ ತೆಗಿಬಾರ್ದು ಕರೆ, ಆದ್ರೆ ಮತ್ತ ನನಗೆ ಹಲಮ್ಲ ಬರಕ್ಕಾಗಲ್ಲಲ್ಲ, ಅದಕ್ಕ ಅದ್ರ ಮಕ್ಕಕ್ಕೆ ತೆಗಿಲಿಲ್ಲ, ಇಲ್ಲೇ ಹೊರಗೆ ತೆಗೆದೆ. ಆದ್ರೂ ಪಾಪ ಅನ್ನೋದಿರುತ್ತಲ್ಲ ಬುನಕ್ಕ.
ಏನ್ ಪಾಪ? ಏನು?
ಈಗ ನಾನು ಪುರಾಣದಾಗ ನಮ್ದು ಇದ್ರಾಗ ಮಾನಮ್ಯಾಗ ಪುರಾಣ ಹಚ್ತಾರ ನೋಡು ದೇವಿ ಗುಡಿಯಾಗ, ಅವಾಗ ಹೇಳಿದ್ರು ಕರ್ಮ ಅನ್ನೋದಿರುತ್ತಲ್ಲ, ನಾವು ಏನ್ ಮಾಡ್ತೀವಲ್ಲ ಅದು ನಮ್ ಹಿಂದೆ ಇರುತ್ತಂತ. ಅದು ನಮಗಿಲ್ಲ ಅಂದ್ರೂ ನಮ್ಮ ಮಕ್ಳಿಗೆ ಇಟ್ಟಿರುತ್ತಂತ. ಅದನ್ನ ನಂಬಿ ನೋಡವ. ಹಾ, ಅದಕ್ಕ ನಮ್ಮತ್ತಿ ಮಾಡಿದ ಕರ್ಮ ಎಲ್ಲ ಮಗ ಉಣ್ಣಂಗ ನನ್ನ ಗಂಡಂದು ಕೈ ಕತ್ತರಿಸ್ತು ಅಂತ ಹೇಳಕತ್ತೀನವ. ಮತ್ ನೀ ಬೇಸರ ಮಾಡ್ಕೋಬೇಡವ, ನಾನೇ ನಿನಗಂದಿಲ್ಲ.
ಏನ್ ಹೇಳಕತ್ತಿ ನೀನು?
ಅಯ್ಯೋ ಸಹಜ ಹೇಳ್ದೆ, ಸಜ್ಜಕ್ಕ ಮಾತಾಡ್ತೀವಲ್ಲ ಹಂಗ ಹೇಳಿದ್ನವ. ಜೇರ್ ಖರ್ತ ಅದ ಖರೆ, ಆದ್ರೆ ಏನ್ ಮಾಡ್ದವ? ಆ ಈಗ ನಮ್ಮ ಅತ್ತಿ ಏನೇನ್ ಪಾಪ ಮಾಡ್ಯಾಳ ನೋಡು, ಅದ್ರವೆಲ್ಲದು ಹೆಣ್ಮಕ್ಳು ಉಣ್ಣಕತ್ತಾರ, ಹೌದಂತ ಇಲ್ಲ ಹೇಳಿ ನೀನು? ಆ ಆಮೇಲೆ ನನಗ ಅಣ್ಣ ಉಣ್ಣಕತ್ತಾನ, ನನಗ ಅಣ್ಣನು ಅವ್ರ ಅವನ ಜೊತೆ ಸೇರಿ ನನಗೂ ನಮ್ಮ ಅಕ್ಕಗೂ ನನ್ನ ಮಕ್ಕಳಿಗೂ ಕೊಡಬಾರ್ದು ಕಷ್ಟ ಕೊಟ್ಟು ನಾಯಕ್ಕ. ಅದ್ರದ್ದೆಲ್ಲ ಈಗ ನನ್ನ ಗಂಡ ಹೆಂಗ್ ಉಂತ ನೋಡು, ಬಲಗೈಯ ಹೋಗ್ಬಿಡ್ತು, ಬಲಗೈಯ ಇಲ್ಲಿ ಈಗ ನನ್ನ ಗಂಡಂದು. ಅಯ್ಯೋ ಪಾಪ ಅಂದ್ರುನು ಏನ್ ಉಪಯೋಗವ? ನೀನ ಹೇಳೋಣ, ಏನ್ರ ಬರ್ತಾ ಮತ್ತೊಂದ?
ಲಕ್ಷ್ಮಿ, ಏನ್ ಮಾತಾಡಕತ್ತಿ ನೀನು? ಲಕ್ಷ್ಮಕ್ಕ, ನೀ ಯಾಕೆ ಏನೇನ ಮಾತಾಡಕತ್ತಿ? ಒಂದಕ್ಕೊಂದ್ ಸಂಬಂಧನೇ ಇಲ್ಲ. ನೀ ಹಿಂಗೆಲ್ಲ ಮಾತಾಡ್ ನನ್ ಹೆದರ್ಸ್ಬೇಡ. ಎದಕ್ ಹಿಂಗ್ ಮಾತಾಡಕತ್ತಿ ನೀನು? ಮೊದ್ಲ ನನ್ ಕೂಸ್ ಹಾಲು ಕುಡಿವಲ್ದು.
ನೋಡವ, ಏಟ ಮಾಡಿದ್ರು ನೀನು ಸಣ್ಣಾಕಿ. ನಾನ್ ಹಂಗಂತ ಹೇಳಿ ಏನ ದೊಡ್ಡಕ್ಕಿಗೇನಂತ ಏನ್ರ ತಲೆಯಾಗ ತುಂಬಿದ್ರ ನೀ ತುಂಬ್ಕೊಳಕ್ಕೆ ಇಲ್ಲ. ನಾನು ಈ ಮಾತು ಯಾಕೆ ಹೇಳಕತ್ತೀನಂದ್ರ, ನಿಮ್ಮ ಮನ್ಯಾಗ ಅದ್ ಯಾವ್ದ ದೇವ್ರ ಐತಿ ಅಂತಾರಲ್ಲ, ಅದಕ್ಕ ನ್ಯಾಯಬದ್ಧವಾಗಿರ್ಬೇಕು, ನಿಯತ್ತಾಗಿರ್ಬೇಕು, ಸುಳ್ಳು ಆಡ್ಬಾರ್ದು, ಹಂಗ್ ಮಾಡಿ ದೇವ್ರ ಮನ್ಯಾಗ ಹೋಗ್ಬಾರ್ದು ಅಂತ ಏನೇನ ಅದಾವವ ಊರಾಗ ಗುಲ್ಲು. ಅದಕ್ಕ ನಾನು ಅದನ್ನ ಸಹಜ ಕೇಳ್ದೆ, ನನಗ್ ನೆನಪಾತ.
ಆ ಮಾತಿಗನ್ಯವ, ಬೇರೆ ಏನಿಲ್ಲ, ನೀ ಬೇಸರ ಮಾಡ್ಕೋಬೇಡ.
ಆತು ಆತಲ್ಲ, ಅಲ್ಲಿ ಹೊರಗಿರು, ಅವು ಹಿಟ್ಟು ಕೊಡ್ತಾಳ. ಒಂದ್ 10 ರೂಪಾಯಿ ಕೊಳ್ಳೇನ, ತಗೊಂಡೋಗು. ನಂಗೆ ಹಿಂಗ ಅಪ್ಪ, ಇಲ್ಲಿಂದ ಹೋಗು, ಮೊದ್ಲು ಇಲ್ಲಿಂದ ಹೋಗ್ ನೀನು.
ಅಯ್ಯಯ್ಯಯ್ಯ, ಒಂದೆರಡು ಸಮಾಧಾನ ಮಾಡ್ಕೊಳ್ಳ ಯವ್ವ, ಸಮಾಧಾನ ಮಾಡ್ಕೋ. ಹಂಗ್ಯಾಕ? ಆತಾತ, ಹೊಕ್ಕಿನಿ, ಹಿಟ್ಟು ತಗೊಂಡ್ ಹೊಕ್ಕಿನಿ, ಬರ್ಲಾ?
ನಾನು ನಮ್ಮ ಅವ್ಗ ಹೇಳ್ದೆ, ನನಗೆ ಅಕ್ಕಿ ಕೂಸ್ ಅಂದಾಗಿಂದನೂ ನನಗ ಆ ಕೂಸಿನ ಮಕ ನೋಡಕ್ಕೂ ಮನ್ಸು ಬರ್ವಲ್ದು. ಯಪ್ಪ, ನಂಗೆ ಹುಚ್ಚಿಡ್ದಂಗ ಆಕತೈತಿ. ನಾನು ಏನ್ರ ಮಾಡ್ಬಿಡ್ತೀನೇನೋ ಕೂಸಿಗೆ. ಸಮಾಧಾನ ಮಾಡ್ಕೊಂಡಿರ್ಬೇಕು. ಅವ್ವ, ಏನಾತ ಏನಾತ ಮಗಳ? ಅವ್ವ, ಆಕಿ ಲಕ್ಷ್ಮಿ ಬಂದು ಏನೇನೋ ಹೇಳಿದ್ಲ ಬೇ, ನನ್ ತಲೆನ ತಿರ್ಗಕತ್ತ್ಯೋ. ಅವ್ವ, ನಂಗೆ ಈ ಕೂಸ್ ಬ್ಯಾಡ್ ಬೇ, ಅದ್ ಏನಾಗುತ್ತೆ ಆಗ್ಲಿ. ಇರೋ ವಿಷಯ ಹೇಳ ನನ್ ಗಂಡಗ, ನಂಗೆ ಕೂಸ್ ಬೇಡ.
ಪರವಾಗಿಲ್ವೇ, ಒಂದ ಸರಿಗೆ ನಾಟೈತಿ. ಹೌದು, ಇದ ಒಳ್ಳೆ ಟೈಮು, ಹಂಗ ಮಾಡೋಣ.
ಏನಂದ್ಲಕ್ಕಿ ಏನಂದ್ಲ? ಹಿಟ್ಟು ಅಲ್ಲಿ ಇಟ್ಟಿನಿ, ಕರಿಯಾಕತ್ತೀನಿ, ಬರ್ಲಿಲ್ಲ ನೋಡು. ನಿನಗೇನ್ ನೋಡು, ಆಕಿ ಬೇಕಂತ ಮಾಡಕತ್ತಾಳ, ರೊಕ್ಕಕ್ ನಿಂತಾಳ ಆಕಿ ರೊಕ್ಕಕ್ಕ. ಆಕಿಗೆ ಗೊತ್ತಾಗ್ಬಿಟ್ಟೈತಿ ನಾವು ಅವ್ರಕ್ಕ ಬಂದು ಹಾಲು ಕುಡ್ಸಿದ್ರೆ ರೊಕ್ಕ ಕೊಡ್ತೀವಂತಂದು. ಮೊದ್ಲ ಗಂಡಂದು ಕೈ ಒಂದಿಲ್ಲಲ್ಲ ದುಡಿಯಾಕ, ಮತ್ತ ದಾರಿ ಮಾಡ್ಕೊಂತಾರ. ಈಗ ನೋಡಿ ಹಿಟ್ಟಿಗೆ ಹೆಂಗ್ ಬಂದ್ ನಿಂತ್ಲ. ನಾ ಹೇಳಿನಿ, ಇನ್ನೊಮ್ಮೆ ಬರ್ಬೇಡ, ನಾನು ಕೊಡಲ್ಲ ಅಂತ ಹೇಳಿ. ನೀ ತಲೆ ಕೆಡ್ಸ್ಕೊಬೇಡ, ಆರಾಮಿರು. ಬಂದ್ರು ನಾನು ಬಾಗಲ್ದಾಗ ನಿಂತು ಮಾತಾಡಿ ಕಳಿಸ್ತೀನಿ, ಇಲ್ಲಿವರೆಗೂ ಆಕಿನ ಕಳ್ಸೋದಿಲ್ಲ ಆತಾ. ನೀನೊಂದಿಟ್ಟು ವಿಶ್ರಾಂತಿ ಮಾಡು, ಕುಂದ್ರಬೇಡ ಅಷ್ಟು. ನಂಗೇನ್ ಬೇಡ, ನಂಗೇನ್ ಬೇಡ ಅಂದೆ. ಅಬ್ಬಾ ಅವ್ವ, ನಂಗೆ ಕೂಸ್ ಬೇಡ, ಅರ್ಥ ಮಾಡ್ಕೋ. ನೋಡ್ ಮಗಳ, ಈಗ ನೀ ಕೂಸ್ ಬೇಡ ಅಂದಿ, ನಿನಗ ಲುಕ್ಸಾನ್ ಐತಿ. ನಿನ್ ಗಂಡ ಏನ್ ಹೇಳಾನ, ನಿನ್ ಗಂಡ ಏನ್ ಹೇಳಾನ ಹೇಳ. ಈ ಸರಿ ಏನಾರ ಗಂಡು ಮಗು ಹುಟ್ಲಿಲ್ಲ ಅಂದ್ರ ನಿನ್ನ ನಾನು ಯಾವ್ದ ಕಾರಣಕ್ಕೂ ಮನೆಗೆ ಇಟ್ಕೊಳಲ್ಲ ಅಂತ ಹೇಳಾನ, ಬ್ಯಾರೆ ಮದಿವಕ್ಕನ ಅಂತ ಹೇಳಾನ. ನನ್ನ ಆಸ್ತಿ ಬೇಕು, ಅಂತಸ್ ಬೇಕು, ನಮ್ಮ ಮನೆಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ, ಗಂಡ ದಿಕ್ಕಿಲ್ದ್ರ ಮನಿ ಅಂತ ಬರ್ತೀನಿ ಅಂತ ಹೇಳ್ತಾನ ಹೊರತು ನಾನು ನನ್ನ ಮಕ್ಕಳ ಹೊತ್ತಿಗೆ ಬ್ಯಾಡಾಗೈತ್ ಬೇಯವ್ವ, ನಾ ಬ್ಯಾಡಾಗೈತಿ. ನನ್ನ ಮಕ್ಕಳೆಲ್ಲದವು. ನಾನು ಮಾಡಕತ್ತಿರೋ ಸುಳ್ಳು ಬ್ಯಾರ್ಯಾರ ಮಗು ಕಸ್ಕೊಂಡು ನನ್ನ ಮಡಿಲಾಗ ಇಟ್ಕೊಂಡು ಅವ್ರ ಮಡಿಲ್ ಬರೇದ್ ಮಾಡಿದ್ದಕ್ಕ ದೇವ್ರ ಏನಾರ ನನಗ್ ಶಿಕ್ಷೆ ಕೊಟ್ರ ನನಗ್ ಕೊಡ್ಲವ, ನನ್ನ ಮಕ್ಕಳು ಕೊಟ್ರೆ ಏನ್ ಮಾಡ್ಲಿ ಬೇ ನಾನು? ನೀನ ಹೇಳು, ನನ್ನ ಮಕ್ಕಳು ಅನ್ಭವಿಸ್ಬೇಕನು? ಏಯ್, ಏನೇನ ಹುಚ್ಚರಂಗ್ ಮಾತಾಡ ನೀನು, ಒಂದಿಷ್ಟು ಸಮಾಧಾನ ಮಾಡ್ಕೋ. ಏನೂ ಆಗಲ್ಲ ಬೋನ, ಏನೂ ಆಗಲ್ಲ. ಪ್ರಪಂಚ ಇರದ ಹಂಗ. ಕಪ್ಪಿ ತಂದ ಹಾವು ಬದುಕಲ್ಲ, ಹಾವು ತಿಂದ ಹದ್ ಬದುಕಲ್ಲ, ಹದ್ದು ತಿಂದ ಇನ್ನೊಂದೇನೋ ಬದುಕುತ್ತಾಯವ್ವ. ಅದಕ್ಕ ಅಂತವೆಲ್ಲ ತಲೆ ಕೆಡಿಸ್ಬೇಡ. ಇರದ ಹಂಗೈತಿ ಪ್ರಕೃತಿಯಾಗ. ಇನ್ನೊಬ್ಬರನ್ನ ಹೊಡೆದು ನಾವು ಬದುಕಬೇಕು.
ಯಮ್ಮ.
ಏಯ್, ನೀನ್ ಯಾವಾಗ ಬಂದಿ? ನಡಿ ಹೊರಗೆ ನಡಿ. ಹಂಗ ಹಂಗ ಒಳಗ್ ಬರಬಾರ್ದು. ನಿಮ್ಮ ಓದ್ಲೋಡು, ನಿಮ್ಮ ಅವನ ಜೊತೆ ಬಂದಿದ್ದೇನ? ಏ, ನಮ್ಮ ಮನಿ ದೊಡ್ಡದಿರೋದಕ್ಕೂ ನೀವೆಲ್ಲ ಬಂದ್ ನಮ್ಮ ಮನಿ ಸೇರ್ಕೊಳೋದಕ್ಕೂ ತಲೆ ಕೆಟ್ಟೋದ್ ನಂಗ. ನಡಿ ಹೊರ ನಡಿ ನಡಿ.
ಇಲ್ಲಮ್ಮ, ನಾ ನಮ್ಮ ಅವ್ವನ್ ಜೊತೆ ಬರ್ಲಿಲ್ಲ. ನಮ್ಮವ್ವ ಹಿಟ್ಟು ತಗೊಂಡ್ ಬಂದ್ಲ ನಿಮ್ಮ ಮನ್ಯಾಗಿಂದ. ಬೆಳ್ಳುಳ್ಳಿ ಖಾಲಿ ಆಗ್ಯಾವು. ನಮ್ ನಮ್ ದೊಡ್ಡವ್ಗ ಬೆಳ್ಳುಳ್ಳಿ ಹಾಕಿ ಒಣ ಒಣ ಮೆಣಸಿನ್ಕಾಯಿ ಹಾಕಿ ಉಪ್ಪಿಟ್ಟು ಮಾಡಕತ್ತಾಳ. ಬೆಳ್ಳುಳ್ಳಿ ಇಲ್ಲ, ಅದಕ್ಕೆ ಬಂದೆ. ಬೆಳ್ಳುಳ್ಳಿ ಕೊಡ್ಬೇಕಂತೆಮ್ಮ.
ಏನು, ಒಂದು ಬೆಳ್ಳುಳ್ಳಿ ಗಡ್ಡಿಗೆ ನಿಮ್ಮ ಓಣಿ ಬಿಟ್ಟು ನಮ್ಮ ಓಣಿಗೆ ಬಂದಿಯಾ ಇಷ್ಟು ದೂರ?